ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಹಶೀಲ್ದಾರ್ ಸಚ್ಚಿದಾನಂದ ಕುಚನೂರ್ ನಡವಳಿಕೆಗೆ ಸಾಮಾಜಿಕ ಕಾರ್ಯಕರ್ತ ರಫೀಕ್ ಬಡೇಗರ್ ಬೇಸರ. ಬೈಲಹೊಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವ್ಯಕ್ತಿಯೊಬ್ಬರನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ನೀಡದೆ ವ್ಯಕ್ತಿಯನ್ನ ನೋಡಿಕೊಳ್ಳಲು ಯಾರೂ ಇಲ್ಲವೆಂದು ವಿನಾಕಾರಣ ಬೆಳಗಾವಿಯ ಆಸ್ಪತ್ರೆಗೆ ರವಾನಿಸಲು ಮುಂದಾದ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳ ವರ್ತನೆಗೆ ಸಾಮಾಜಿಕ ಹೋರಾಟಗಾರ ರಫೀಕ್ ಬಡೇಗರ್ ಆಕ್ರೋಶ ವ್ಯಕ್ತಪಡಿಸಿದರು. ಆಸ್ಪತ್ರೆಯಿಂದ ಹೊರಬಂದ ವ್ಯಕ್ತಿ ಬೈಲಹೊಂಗಲ ಬಸ್ ನಿಲ್ದಾಣದಲ್ಲಿ ನೋವಿನಿಂದ ನರಳುತ್ತಿರುವುದನ್ನು ಕಂಡು ಸಾಮಾಜಿಕ ಹೋರಾಟಗಾರ ರಫೀಕ್ ಬಡೇಗರ್ ಕೂಡಲೇ ಬೈಲಹೊಂಗಲ ತಹಶೀಲ್ದಾರ್ ಸಚ್ಚಿದಾನಂದ ಕುಚನೂರ್ ಹಾಗೂ ತಾಲೂಕಾ ವೈದ್ಯಾಧಿಕಾರಿ ಗಮನಕ್ಕೆ ತಂದು ಆಸ್ಪತ್ರೆಯ ಸಿಬ್ಬಂದಿಗಳ ವರ್ತನೆ ಖಂಡಿಸಿ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದೊಯ್ದು ಸರಿಯಾದ ಚಿಕಿತ್ಸೆ ಕೊಡಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕಾಗಮಿಸಿದ ಬೈಲಹೊಂಗಲ ತಹಶೀಲ್ದಾರ ಬೇಜವಾಬ್ದಾರಿ ಉತ್ತರ ನೀಡಿ ಪೊಲೀಸ್ ಇಲಾಖೆಗೆ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಏಕವಚನದಲ್ಲಿ ಮಾತನಾಡಿದ್ದಾರೆ ಎಂದು ಸ್ಥಳೀಯರು ತಹಶೀಲ್ದಾರ್ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಆರೋಗ್ಯ ಇಲಾಖೆ ಅಧಿಕಾರಿಗಳಾದ ಡಾಕ್ಟರ್ ಸಂಜಯ್ ಸಿದ್ದನ್ನವರ್ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯನ್ನು ಚಿಕಿತ್ಸೆಗಾಗಿ ಮತ್ತೆ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ ಘಟನೆ ಬೈಲಹೊಂಗಲ ಬಸ್ ನಿಲ್ದಾಣದಲ್ಲಿ ನಡೆದಿದೆ.
ಇವತ್ತು ಬೈಲಹೊಂಗಲ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ನಲ್ಲಿ ಹ್ಯಾಂಡಿಕ್ಯಾಪ್ 35ರಿಂದ 36ರಿಂದ 35 ವಯಸ್ಸದ ಒಂದು ವ್ಯಕ್ತಿನ ಈಗ 15-20 ದಿವಸದಿಂದ ಬೈಲಹೊಂಗಲ ಸರ್ಕಾರಿ ಹಾಸ್ಪಿಟಲ್ದಾಗ ಅವನ್ನ ನಾನು ಅಡ್ಮಿಟ್ ಮಾಡಿದ್ದೆ. ವೀಕ್ ಆಗೈತಿ, ಹ್ಯಾಂಡಿಕ್ಯಾಪ್ ಅದ ನಾವು ಕಾಲಿಗೆ ಚಲೋ ಕಾಲಿಗೆ ನೋವು ಆಗೈತಿ, ಅದನ್ನು ಟ್ರೀಟ್ಮೆಂಟ್ ಮಾಡಾಕತ್ತಿರು. ಈಗ 5 ದಿವಸದಿಂದ ಅವನ್ನ ಡಿಸ್ಚಾರ್ಜ್ ಮಾಡಿದ್ರು. ನಾ ಏನು ಹೇಳೀನಿ, ಇನ್ನಟ್ಟು ಅವನ್ನ ಟ್ರೀಟ್ಮೆಂಟ್ ಮಾಡಿರಿ, ಅವ ಇಲ್ಲೇ ಎಲ್ಲಾರು ದುಡ್ಕೊಂಡು ತಿಂತಾನು, ಚಲೋ ತಂಗ ಕಾಲಿಗೆ ಭಾಳ ಗಂಭೀರವಾದ ನೋವು ಆಗೈತಿ ಅಂತ ಹೇಳತ್ಲೆ ಅವ್ರು ಏನು ಮಾಡಿದ್ರು, 5 ದಿವಸ ಬಿಟ್ಟು ಬಳಕ ನಿನ್ನೆ ಅವನ್ನ ಬೆಳಗಾವಿ ಕಳ್ಸಾಕತ್ತೀರ. ಈ ತಾಲೂಕು ಹೆಲ್ತ್ ಆಫೀಸರ್ಗೆ ಒಂದ, ಪೊಲೀಸ್ ಸ್ಟೇಷನ್ಗೆ ಒಂದ, ಮಾನ್ಯ ಉಪವಿಭಾಗಾಧಿಕಾರಿಗೆ ಒಂದು ನೋಟಿಸ್ ಕೊಟ್ಟ ಬೆಳಗಾವಿ ಕಳ್ಸಾಕ್ತೇನೆ. ಅದನ್ನು ನಾವು ವಿರೋಧ ಮಾಡಿದ್ವಿ. ಗಂಭೀರ ಕಾಯಿಲೆ ಇಲ್ಲ, ಅವ್ನು ಗಂಭೀರ ಕಾಯಿಲೆ ಇದ್ದರೆ ಬೆಳಗಾವಿಗೆ ಹೋಗ್ಲಿ. ಅವ್ನು ಸಣ್ಣ ಪುಟ್ಟ ಕಾಯಿಲೆಗೆ ಅವನ್ನ ನಡ್ಯಾಕೆ ಬರವಲ್ದು ಅಂಥ ವ್ಯಕ್ತಿನ ತಂದು ಇವತ್ತು ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಹೋಗಿದ್ರು. ಅದಕ್ಕೆ ನಾವೆಲ್ಲರೂ ಉಗ್ರವಾಗಿ ಖಂಡಿಸ್ತೇವೆ. ಅದನ್ನು ಸರಿಯಾಗಿ ಅವ್ನು ಟ್ರೀಟ್ಮೆಂಟ್ ಮಾಡ್ಬೇಕು. ಈ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ಮಾನವ ಜೀವನಕ್ಕೆ ಮತ್ತು ಕಿಮ್ಮತ್ತಿಲ್ಲ ಅಂದ್ರೆ ಹೆಂಗೆ? ಬೈಲಹೊಂಗಲ ಇಟ್ಟು ದೊಡ್ಡ ದವಾಖಾನೆ ಇದ್ದ ಒಂದು ಅನಾಥ ಮನುಷ್ಯನ ಬಂದು ಇರ್ರಿ ಅಂತಾರೆ. ಯಾರು ಇರ್ತಾರೆ ಅನಾಥ ಮನುಷ್ಯಾಗ? ಈಗ ಅವ ಅನಾಥಾಶ್ರಮದಾಗಿದ್ದು ಬದುಕು ಮನುಷ್ಯ ಅಲ್ಲ, ತನ್ನ ಕಾಲ ಮೇಲೆ ತಾವು ನಿಂದಿರ್ತಾನೆ. ಅವ್ನು ಸರಿಯಾಗಿ ಉಪಚಾರ ಮಾಡಬೇಕು. ಅವಂಗೆ ಕಾಲಿಗೆ ಗಾಯ ಆಗೈತಿ, ಆಮೇಲೆ ಅವ್ನಿಗೆ ಚಲೋ ತಂಗ ಟ್ರೀಟ್ಮೆಂಟ್ ಕೊಟ್ಟ ಅವ್ನು ಆರಾಮಾಗ್ತಾನೆ, ಮತ್ತು ತನ್ನ ಕಾಲ ಮೇಲೆ ನಾವು ನಿಂದಿರ್ತಾನು. ಅದ್ರ ಸಂಬಂಧ ನಾ ಸಾರ್ವಜನಿಕ ಆಸ್ಪತ್ರೆ ಅಧಿಕಾರಿಗಳಿಗೆ ಏನು ಹೇಳೋದಂದ್ರೆ, ಅವ್ನು ಸರಿಯಾಗಿ ಚಿಕಿತ್ಸೆ ಮಾಡಿರಿ, ಇಲ್ದಿತ್ತಂದ್ರೆ ಮುಂಬರೋ ದಿನದ ಉಗ್ರ ಪ್ರತಿಭಟನೆ ಮಾಡಬೇಕಾಗ್ತೈತಂತ ಈ ಮೂಲಕ ತಮ್ಮ ವಾಹಿನಿ ಮೂಲಕ ಹೇಳಲು ಇಚ್ಛಿಸ್ತೇನೆ.
ತಹಶೀಲ್ದಾರ್ ಕೂಡ ಬಂದಿದ್ರು ಸ್ಥಳಕ್ಕೆ, ಯಾವ ರೀತಿ ಸ್ಪಂದನೆ ಮಾಡಿದ್ರು ಸರ್?
ಸಾಹೇಬರು ಅವರು ಡಾಕ್ಟರ್ನ ಕೇಳವಲ್ರಿ, ಟ್ರೀಟ್ಮೆಂಟ್ ಕೊಟ್ಟು ಡಾಕ್ಟರ್ನ ಕೇಳವಲ್ರಿ. ಇವ್ರದ ಹೇಳಾಕತ್ತಾರ ಅವ್ರ. ಡಾಕ್ಟ್ರಿಗಿಂತ ಇವರ ಡಾಕ್ಟರ್ ಆಗಿದ್ದಾರೆ ತಹಸೀಲ್ದಾರ್ ಸಾಹೇಬ್ರ. ಅದು ಹೆಂಗು ಏನು ಯಾಂಬಲ್ಲ ಬೇಜವಾಬ್ದಾರಿ ಉತ್ತರ ಕೊಡತ್ತಾರ. ತಾಲೂಕ್ ಮ್ಯಾಜಿಸ್ಟ್ರೇಟ್ ಅವ್ರ. ಆ ವ್ಯಕ್ತಿನ ನೋಡ್ಬೇಕು, ಅವ್ನ ಕಾಲ ಅವನ ವ್ಯಕ್ತಿನ ನೋಡಿ ಇದನ್ನ ಮಾಡವಲ್ರ. ತಹಸೀಲ್ದಾರ್ ಸಾಹೇಬ್ರು ಬೇಜವಾಬ್ದಾರಿನ ಉತ್ತರ ಕೊಡಾಕತ್ತಾರ. ಬೆಳಗಾವ್ ಕಳಿಸ್ಬೇಕು ಅವನ್ನ, ಅಲ್ಲಿ ಕಳಿಸ್ಬೇಕು ಅಲ್ರಿ. ಬೆಳಗಾವ್ ಕಳ್ಸಾಕ ಅವ್ನ ಅಂತ ಗಂಭೀರ ಕಾಯಿಲೆ ಅಂದ್ರೆ ಬೆಳಗಾವ್ ನಾವು ಹ್ಞೂ ಅಂತವು. ಕಾಯಿಲೆ ಸಣ್ಣ ಪ್ರಮಾಣ ಕಾಯಿಲೆಗೆ ಬೆಳಗಾವ್ ಕಳ್ಸಿದ್ರೆ ಮತ್ತೆ ಬೈಲಂಗಲ್ದಾಗ ದವಾಖಾನೆ ಎದಕ್ಕೆ ಬೇಕಾ? ಹ್ಞೂ, ಪೊಲೀಸರಿಗೆ ನಿಮ್ಮ ಡ್ಯೂಟಿ ನಮಗೆ ಯಾಕೆ ಹಚ್ಚಿರಂತಾರೆ. ಮತ್ತು ಪೊಲೀಸರ ಡ್ಯೂಟಿ ಅಲ್ರಿ ಇದ. ಪೊಲೀಸರು ಏನೋ ಬೈಲಂಗಲ್ದಾಗ ಆದ್ರೆ ತಾಲೂಕಿನ ರಾಜ ಯಾರಂದ್ರೆ ತಹಸೀಲ್ದಾರ್. ಏನೋ ಸಮಸ್ಯೆ ಬಂದ್ರೆ ತಾಲೂಕು ಮ್ಯಾಜಿಸ್ಟ್ರೇಟ್ಗೆ ಹೇಳ್ಬೇಕು ನಾವು. ಮತ್ತು ಪೊಲೀಸರು ಅದ್ರ ಪ್ರಕಾರ ಇಂಟಿಮೇಶ್ ಕೊಟ್ಟಾರೋ, ಅವ್ರ ಹಿರಿಯ ಅಧಿಕಾರಿಗಳಿಗೂ ಕೊಟ್ಟಾರ. ಅವರು ಬಂದಿರ, PSIನೂ ಬಂದಿರ. ಇವರು ಬೇಜವಾಬ್ದಾರಿ ಹೇಳಾಕತ್ತಾರೋ. ಅದಕ್ಕೆ ಇವ್ರನ್ನೂ ನಾವು ಉಗ್ರವಾಗಿ ಖಂಡಿಸ್ತಾವ. ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಮಾನವೀಯತೆ ವಿಚಾರ ಮಾಡಿರಿ. ಅಧಿಕಾರ ಇದ್ದಾಗ ಇಂಥ ಅನಾಥರಿಗೆ, ವಯೋವೃದ್ಧರಿಗೆ, ಅಂಗವಿಕಲರಿಗೆ ಮತ್ತು ಸರ್ಕಾರದಂತ ಅವ್ರ ರಗಡ ಸವಲತ್ತು ಇರ್ತೈತಿ, ಅದನ್ನು ಕೊಡಾಕ ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ.
ತಾವು ಕೂಡ ಸರ್ಕಾರಿ ಆಸ್ಪತ್ರೆಯನ್ನು ಉಳಿಸೋದಕ್ಕೆ ಅನೇಕ ಹೋರಾಟಗಳನ್ನು ಮಾಡಿದಿರಿ. ತಮ್ಗೆ ಹೆಂಗೆ ಮಾಡ್ತಾರೆ, ಜನಸಾಮಾನ್ಯರಿಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅಂತ ಹೇಳಿ?
5 ಸಲ ಬೈಲಹೊಂಗಲ ಬಂದ್ ಮಾಡಿದ್ದಾರೆ ಸರ್ಕಾರ ದವಾಖಾನೆ ಉಳಿದ ಸಂಬಂಧ. ಯಾರಂತೆ 10 ಸಲ ಲಂಚ ತೊಗೊಂಡಿಲ್ಲ ನಾವು. 5 ಸಲ ಬೈಲಹೊಂಗಲ ಬಂದ್ ಮಾಡಿದ್ರು. ಸ್ವತಃ ಮುಖ್ಯಮಂತ್ರಿಗಳು ಬಂದಾಗ ಸದ್ಯಕ್ಕೆ ಬೈಲಹೊಂಗಲ ಬರೇ ಬಂದ್ ಕರೆ ಕೊಟ್ಟಿದ್ದು. ಅಷ್ಟು ತ್ಯಾಗ ಮಾಡಿ ಕ್ಯಾಸ ಅದನ್ನು ಸರ್ಕಾರ ದವಾಖಾನೆ ಉಳಿಸಿದ್ದೇವೆ ನಾವು. ಇಂಥವ್ರಿಗೆ, ಬಡವರಿಗೆ, ವಯೋವೃದ್ಧರಿಗೆ, ಅನಾಥರಿಗೆ ಉಪಯೋಗ ಆಗಲಿ ಅಂತ. ಈಗ ಅಲ್ಲಿ ನಡೆದಿದ್ದ ಬೇರೆ ನಡೆದೈತೆ. ಅದರ ಸಂಬಂಧ ಮುಂದಿನ ದಿನದಾಗ ಎಲ್ಲ ಸಂಘಟನೆ ಕೂಡಿ ಬೈಲಹೊಂಗಲ ಸರ್ಕಾರ ದವಾಖಾನೆ ಮುತ್ತಿಗೆ ಹಾಕೋ ಕಾರ್ಯಕ್ರಮನೂ ಅತಿ ಶೀಘ್ರದಾಗ ಐತಿ.